ಗುರುಪೂರ್ಣಿಮೆದ ಅಂಗವಾದ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ವತಿರ್ದು ನಿವೃತ್ತ ಶಿಕ್ಷಕರು ಪ್ರಗತಿಪರ ಕೃಷಿಕರು ಪಿಲಾರು ಸುಬ್ರಾಯ ಗಟ್ಟಿಯರಿಗೆ ಗುರುವಂದನೆನು ಗುರುವಾರ ಕಾಂಡೆ ಅರ್ನ ಇಲ್ಲಡಪೋದು ನಡಪಾಯರು.
ಗುರುಪೂರ್ಣಿಮೆದ ಅಂಗವಾದ ತೊಕ್ಕೊಟ್ಟುದ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ವತಿರ್ದು ನಿವೃತ್ತ ಶಿಕ್ಷಕರು ಪ್ರಗತಿಪರ ಕೃಷಿಕರು ಪಿಲಾರು ಸುಬ್ರಾಯ ಗಟ್ಟಿಯರಿಗೆ ಅರನೆ ಇಲ್ಲಡು ಧರ್ಮಪತ್ನಿ ಶ್ರೀಮತಿ ಪಾರ್ವತಿಯರ್ನ ಒಟ್ಟಿಗೆ ಗುರುವಂದನೆನು ಗುರುವಾರ ಕಾಂಡೆ ನಡಪಾಯರು.
ಕುಂಪಳ ಆರ್ ಅಂಚನೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಮಾನಾದಿಗೆದ ಮಲ್ಲ ಬಿನ್ನೆನ್ನ ಒಟ್ಟು ಸೇರಿಗೆಡು ಎತ್ತೆ ತಮ್ಮನ ಬಲಮದ ಮಾನಾದಿಗೆ ಮಂತದಲ್ಲ ಸುಬ್ರಾಯ ಗಟ್ಟಿ ಆರಿಗೆ ಪ್ರಗತಿಪರ ಕೃಷಿಕರಾದಿತ್ತೊಂದು ಒಂಜಾತ ಸಮಾಜಮುಖಿ ಕೈಂಕರಡು ಬೆನ್ನಿ ಬೆನ್ನೊಂದು ಇದನ್ನಂಚೆತ್ತಿನ ಸುಬ್ರಾಯ ಗಟ್ಟಿ ಆರಿಗೆ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ವತಿ ಬೊಟ್ಟದ ಅಭಿನಂದನೆ ಪುರ್ಪನು ಬಾಮ್ಯನುಗ. ನನಾತ್ ವರ್ಷ ಸತಿಪತಿಯಾದ ಮಿನ್ಕೊಂದು ಉಪಡು ಈ ಸಮಾಜಕ್ಕೆ ಒಂಜಾತ ಸಮಾಜ ಸೇವೆ ಮಲ್ಪನ ಶಕ್ತಿನ ಕೊರಡು ಪನ್ಪತ್ತಿನ ಮಾಮಲ್ಲ ಅಂಗ ಆಸೆದ ಒಟ್ಟುಗು ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ವತಿದ ಗೌರವವನ್ನು ಅರ್ಪಣೆ ಮಲ್ತಂದಲ್ಲ. ಪ್ರತಿಷ್ಠಾನದ ಅಧ್ಯಕ್ಷರಾಯನ ಜೀವನ್ ಕುಮಾರ್ ತೊಕ್ಕೊಟ್ಟು ಫಲಪುಷ್ಪನ ಕೊರದು ಗೌರವ ಅರ್ಪಣೆ ಮಲ್ತದಲ್ಲ. ಅಂಚನೆ ಕೋಶಾಧಿಕಾರಿ ಪ್ರಧಾನ ಕಾರಂತರ ಗಣೇಶ್ ಕಾಪಿಕಾಡ್, ಅಂಚನೆ ಗೌರವ ಅಧ್ಯಕ್ಷರಾಯನಂಚನ ರಾಕೇಶ್ ಬೈಪಾಸ್ ಒಟ್ಟು ಸೇರಿಗಡು ಎನಿತ ತಮ್ಮನ್ನ ಬಲ್ಮದ ಮಾನಾದಿಗೆ ಮಲ್ತದಲ್ಲ. ಅವರ ಈ ಕೈ ಕೋಡಿಯಾದ ತಾಟಿ ಬಿಟ್ಟುದು ಅಭಿನಂದನೆ ಕೊರ್ಕ.
ಪ್ರಧಾನ ಕಾರ್ಯದರ್ಶಿ ಗಣೇಶ್ ಕಾಪಿಕಾಡ್ ಸನ್ಮಾನ ಪತ್ರ ವಾಚಿಸಾಯರು.
ಸೇವಾ ಪ್ರತಿಷ್ಠಾನ ರಿಜಿಸ್ಟರ್ಡ್ ತೊಕ್ಕೊಟ್ಟು ಉಳ್ಳಾಳ ಗುರುವಂದನೆ 2025. ಗುರುಪೂರ್ಣಿಮೆಯ ಪುಣ್ಯ ಪರ್ವಕಾಲದಲ್ಲಿ ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಕ್ಷೇತ್ರದಲ್ಲಿ ಸೇವೆಗೈದಿರುವ ಹಿರಿಯರು ಗುರುಸ್ಥಾನದಲ್ಲಿರುವ ಶ್ರೀ ಸುಬ್ರಾಯ ಗಟ್ಟಿಯವರಿಗೆ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ವತಿಯಿಂದ ಗೌರವಪೂರ್ವಕವಾಗಿ ಅರ್ಪಿಸುತ್ತಿರುವ ಗುರುವಂದನಾ ಪತ್ರ. ಗೌರವಾನ್ವಿತರೇ, ಮಂಗಳೂರು ತಾಲೂಕು ಸೋಮೇಶ್ವರ ಗ್ರಾಮದ ಪಿಲಾರು ದಿವಂಗತ ಮಂಜಣ್ಣಗಟ್ಟಿ ಹಾಗೂ ದಿವಂಗತ ಸೀತಾ ದಂಪತಿಗಳ ಐವರು ಮಕ್ಕಳಲ್ಲಿ ಓರ್ವರಾಗಿ ದಿನಾಂಕ 10-4-1935ರಲ್ಲಿ ಜನಿಸಿರುವ ನೀವು ಹುಟ್ಟೂರಿನಲ್ಲಿ ಪ್ರಾಥಮಿಕ ಪ್ರೌಢಶಿಕ್ಷಣವನ್ನು, ಮಂಗಳೂರಿನಲ್ಲಿ ವೃತ್ತಿ ಶಿಕ್ಷಣವನ್ನು ಪಡೆದು ಶಿಸ್ತು ಸರಳತೆಯನ್ನು ಮೈಗೂಡಿಸಿಕೊಂಡು ದಿನಾಂಕ 3-9-1955ರಂದು ಸುಳ್ಯ ತಾಲೂಕಿನ ಮಂಡೆಕೋಲು ಸರಕಾರಿ ಶಾಲೆಯಲ್ಲಿ ಕರ್ತವ್ಯಕ್ಕೆ ಹಾಜರಾಗಿ ಶಿಕ್ಷಕರ ವೃತ್ತಿಗೆ ಪಾದಾರ್ಪಣೆಗೈದಿರುವಿರಿ.
ಅಲ್ಲಿಂದ ವರ್ಗಾವಣೆಗೊಂಡು ಬೆಳ್ತಂಗಡಿ ತಾಲೂಕಿನ ನಡ, ಮಂಗಳೂರು ತಾಲೂಕಿನ ಕಿಲಿಂಜಾರು, ತಣ್ಣೀರುಬಾವಿ, ಮುನ್ನೂರು, ಪಿಲಾರು, ಉಳ್ಳಾಲ, ಕಲ್ಕಟ್ಟ ಮೊದಲಾದ ಶಾಲೆಗಳಲ್ಲಿ ಸಹ ಶಿಕ್ಷಕರಾಗಿ, ಮುಖ್ಯ ಶಿಕ್ಷಕರಾಗಿ ಒಟ್ಟು 38 ವರ್ಷಗಳ ಸುದೀರ್ಘ ಸೇವೆಯನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಪೂರೈಸಿ ಅಪಾರ ವಿದ್ಯಾರ್ಥಿಗಳ ಜ್ಞಾನದಾಹವನ್ನು ನೀಗಿಸಿರುವಿರಿ. ತಾರೀಕು 3-1-1993ರಲ್ಲಿ ನಿವೃತ್ತಿಗೊಂಡು ಇದೀಗ ಸಂತೃಪ್ತಿಯ ಸುಖಿ ಜೀವನವನ್ನು ನಡೆಸುತ್ತಿರುವಿರಿ. ವೃತ್ತಿಯಲ್ಲಿ ಶಿಕ್ಷಕರಾಗಿಯೂ ಪ್ರವೃತ್ತಿಯಲ್ಲಿ ಪ್ರಗತಿಶೀಲ ಕೃಷಿಕರೆಂದು ಹೆಗ್ಗಳಿಕೆಗೆ ಪಾತ್ರರಾಗಿರುವಿರಿ. ವಿದ್ಯಾವಂತರಾದ ತಾವು ಶ್ರಮಜೀವಿಯಾಗಿದ್ದು ಸಣ್ಣ ಕೃಷಿ ಭೂಮಿಯೊಂದನ್ನು ಖರೀದಿಸಿ ಭತ್ತ, ತೆಂಗು, ಅಡಿಕೆ, ಬಾಳೆ ಗಿಡಗಳನ್ನು ತಾವೇ ನೆಟ್ಟು ಬೆಳೆಸಿ ಪೋಷಿಸಿ ಉತ್ತಮ ಸಾಧನೆಗೈದಿರುವಿರಿ. ಸಂಘ ಸಂಸ್ಥೆಗಳಲ್ಲಿ ಸಕ್ರಿಯಾಗಿದ್ದ ನೀವು ಗಟ್ಟಿ ಸಮಾಜ ಸಂಘದ ಅಧ್ಯಕ್ಷ, ಕಾರ್ಯದರ್ಶಿಯಾಗಿ ಕರ್ತವ್ಯವನ್ನು ನಿರ್ವಹಿಸಿ ಅನೇಕ ಸಮಾಜಮುಖಿ ಕಾರ್ಯಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡು ಸಂಘವು ಯಶಸ್ವಿಯಾಗಿ ಮುನ್ನಡೆಯಲು ತನ್ನ ಅಪಾರ ಶ್ರಮವನ್ನು ನೀಡಿರುವಿರಿ. ವೈವಾಹಿಕ ಜೀವನದಲ್ಲಿ ಶ್ರೀಮತಿ ಪಾರ್ವತಿ ಎಂಬವರನ್ನು ವಿವಾಹವಾಗಿ 64 ಸಂವತ್ಸರಗಳನ್ನು ಸುಖ, ಸಂತೋಷ, ನೆಮ್ಮದಿಯಿಂದ ಜೊತೆಯಾಗಿ ಕಳೆದಿರುವಿರಿ. ವಿದ್ಯಾವಂತ 5 ಹೆಣ್ಣುಮಕ್ಕಳನ್ನು ಪಡೆದು ಧನ್ಯರಿಸಿಕೊಂಡ ನೀವು 8 ಮೊಮ್ಮಕ್ಕಳು, 4 ಮರಿಮಕ್ಕಳನ್ನು ಪಡೆದು ಜೀವನ ಸಾರ್ಥಕತೆಯನ್ನು ಹೊಂದಿ ಅವರಿಗೂ ಬದುಕಿನ ಗುರಿಯನ್ನು ತಲುಪಲು ಜ್ಞಾನದ ಮೆಟ್ಟಿಲನ್ನು ನಿರ್ಮಿಸಿಕೊಳ್ಳಲು ಅವಕಾಶ ಮಾಡಿಕೊಟ್ಟಿರುವಿರಿ. ಬದುಕಿನುದ್ದಕ್ಕೂ ಸತ್ಯ, ನಿಷ್ಠೆ, ಪ್ರಾಮಾಣಿಕತೆಗೆ ಪ್ರಾಮುಖ್ಯತೆ ನೀಡಿರುವ ತಾವು ಸಾಂಸಾರಿಕ ಜೀವನದಲ್ಲಿ ಔದ್ಯೋಗಿಕ ಕ್ಷೇತ್ರದಲ್ಲಿ ಕರ್ತವ್ಯಕ್ಕೆ ಕಪ್ಪುಚುಕ್ಕಿ ಬರದಂತೆ ನಡೆದುಕೊಂಡಿರುವಿರಿ. ಭಗವಂತನ ಅನುಗ್ರಹದಿಂದ ನಿಮಗೆ ಸದಾ ಶುಭವಾಗಲಿ. ನಿಮ್ಮ ಸೇವಾ ಚಟುವಟಿಕೆಗಳು ಹಿರಿಯರಾದಂಥ ಕಿರಿಯರಾದಂಥ ನಮಗೆಲ್ಲರಿಗೂ ಸ್ಫೂರ್ತಿದಾಯಕವಾಗಿದೆ. ನಿಮ್ಮ ಮುಂದಿನ ಜೀವನವು ಇದೇ ರೀತಿಯ ಸುಖ, ಶಾಂತ, ಸಂತೋಷ, ನೆಮ್ಮದಿಯಿಂದ ಕೂಡಿರಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ, ಹಿರಿಯರು ಆದರಣೀಯರಾಗಿರುವ ತಮಗೆ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ವತಿಯಿಂದ ನೀಡುತ್ತಿರುವ ಗುರುವಂದನೆ 2020 ಅರ್ಪಿಸಲು ಸಂತೋಷ ಪಡುತ್ತಿದ್ದೇವೆ. ಆನಂದ ಕೆ ಅಸಗಲಿ ಗೌರವ ಸಲಹೆಗಾರರು, ರಾಕೇಶ್ ಕುಮಾರ್ ಗೌರವ ಅಧ್ಯಕ್ಷರು, ಜೀವನ್ ಕುಮಾರ್ ಅಧ್ಯಕ್ಷರು, ಗಣೇಶ್ ಕಾಪಿಕಾಡ್ ಪ್ರಧಾನ ಕಾರ್ಯದರ್ಶಿ, ಹರೀಶ್ ಶ್ಯಾಮಲ ಕೋಶಾಧಿಕಾರಿ, ರಾಜೇಂದ್ರ ಸೇವಂತಿಗುಡ್ಡೆ ಗುರುವಂದನೆ ಸಂಚಾಲಕ ಮತ್ತು ಸರ್ವ ಸದಸ್ಯರು.
ತುಳುಸೆ ಅಂಡಲ ಕನ್ನಡ ಪ್ರೀತಿಸಿನಿರ್ತಾದ ಯಾನ್ ಕನ್ನಡ ಪಾಸೇರ್ರೆ ಒಂಜಿ ಅವಕಾಶ ಕೊರಡು. ನಾನು 1935ನೇ ಜನವರಿ 10ನೇ ತಾರೀಕು ಜನಿಸಿದವನು. ಆದರೆ ನನ್ನ ಕುಲಕಸುಬು ಕೃಷಿಯಾಗಿತ್ತು. ಅದನ್ನು ಇವತ್ತಿನವರೆಗೂ ಬಿಡಲಿಲ್ಲ. ನಿಮ್ಮನ್ನು ಆಹ್ವಾನಿಸಿ ಈ ಸುಂದರವಾದ ಕಾರ್ಯಕ್ರಮವನ್ನು ಆಯೋಜಿಸಿದ್ದಕ್ಕಾಗಿ ನಿಮ್ಮ ಏನು ಸಂಘಟನೆ ಉಂಟು ಆ ಭಗತ್ ಸಿಂಗ್ ಪ್ರತಿಷ್ಠಾನಕ್ಕೆ ನಾನು ಆಭಾರಿಯಾಗಿದ್ದೇನೆ.
ಮತ್ತು ನನ್ನ ಅತಿ ಹತ್ತಿರದ ಬಂಧು ಅಂತ ಹೇಳಿದರೆ ನನ್ನ ಮಿತ್ರ ಸತೀಶ್ ಕುಂಪಲ ಅವರನ್ನು ನಾನು ಹೋಗಿ ಅಭಿನಂದಿಸಲಿಕ್ಕೆ ನನ್ನಿಂದ ಅಸಾಧ್ಯ. ಆದ್ದರಿಂದ ಇಲ್ಲಿ ಬಂದಾಗ ನಾನು ಅವರನ್ನು ಪ್ರೀತಿಪೂರ್ವಕವಾಗಿ ಆಶೀರ್ವಾದ ಮೂಲಕ ಅವರಿಗೆ ಭವಿಷ್ಯವನ್ನು ಕೊಡ್ತೇನೆ. ಯಾಕಂದರೆ ನನ್ನ ಮಾತೃಭಾಷೆ ತುಳು ಆದರೂ ನಾನು ಕನ್ನಡದ ಪ್ರೇಮಿ. ಯಾಕಂದರೆ ನನಗೆ ಅನ್ನ ವಿದ್ಯೆ ಎಲ್ಲ ಕೊಟ್ಟದ್ದು ಕನ್ನಡ. ಆದ್ದರಿಂದ ಈ ಸಂದರ್ಭದಲ್ಲಿ ನನಗೆ ಅಷ್ಟೊಂದು ಮಾತಾಡಲಿಕ್ಕೆ ಸ್ವಲ್ಪ ಕಷ್ಟ ಅಂತ ನನಗೆ ಗೊತ್ತುಂಟು. ಯಾಕೆಂದರೆ ನನ್ನ ಪ್ರಾಯದ ಮೇಲೆ ನಾನು 1910ನೇ ಇಸ್ವಿಯಲ್ಲಿ 35ನೇ ಇಸ್ವಿಯ 10ನೇ ಜನವರಿಯಲ್ಲಿ ನಾನು ಹುಟ್ಟಿದವನು. ಇವತ್ತಿಗೆ ಏನೋ ಒಂದು 94 ಕಳೆಯಿತು. ಆಗಲಿ, ನೀವೆಲ್ಲ ಬಂದು ನನಗೆ ಹುರಿದುಂಬಿಸಿದ್ದಕ್ಕಾಗಿ ನಾನು ನಿಮ್ಮ ಪ್ರತಿಷ್ಠಾನಕ್ಕೆ ಆಭಾರಿಯಾಗಿದ್ದೇನೆ. ಮತ್ತು
ಈ ಪೊರ್ತು ಪಾತೆರ್ನ ಬಿಜೆಪಿ ಜಿಲ್ಲಾ ಅಧ್ಯಕ್ಷರು ಸತೀಶ್ ಕುಂಪಲ, ಹಿಂದೂ ಧರ್ಮಡ್ ಗುರುಕ್ಲೆಗ್ ಮಲ್ಲ ಸ್ಥಾನ ಉಂಡು. ಸುಬ್ರಾಯ ಗಟ್ಟಿಯರ್ನ ಮೌಲ್ಯಾಧಾರಿತ ಜೀವನ ತಂಕ್ಲ ಪ್ರೇರಣೆಯಾತಂಡು. 95 ವರ್ಷದ ಹಿರಿತನಡ್ಲ ಆರೆನ ಸುದೃಢ ಆರೋಗ್ಯ, ಶ್ರವಣೇಂದ್ರಿಯ ಶಕ್ತಿಲು, ಶಿಸ್ತುಬದ್ಧವಾಯಿನ ಜೀವನ ಕಿರಿಯರಾಯನ ನಮ ಮಾತೆರೆಗ್ಲ ಪಾಠ ಆತನ ಪಂಡ ತೆರಿಪಾಯರು. ಕೋಟ ಶ್ರೀನಿವಾಸ್ ಪೂಜಾರ್ಲೆನ 25 ಲಕ್ಷ ಅನುದಾನಡು ಪಿಲಾರು ಪಲ್ಲ ಸಂಪರ್ಕದ ಕಚ್ಚಾ ರಸ್ತೆ ನಿರ್ಮಾಣ ಆಯರೆ ಹಿರಿಯರು ಸುಬ್ರಾಯ ಗಟ್ಟಿಯರೆನ ತ್ಯಾಗ ಮನೋಭಾವನೆ ಪ್ರಮುಖ ಕಾರಣ ಆದಿತ್ತದು. ಆರು ತನ್ನ ಸ್ವಂತ ಜಾಗೆನು ಸಮಾಜಕ್ಕೆ ಬುಡ್ದು ಕೊರ್ನಿರ್ದಾತ್ರ ಪಿಲಾರು ಪಲ್ಲ ಸಂಪರ್ಕದ ಸುಸಜ್ಜಿತ ತಾದಿ ನಿರ್ಮಾಣ ಆತನ ಪಂಡದ ಸತೀಶ್ ಕುಂಪಲ ತೆರಿಪಾಯರು.
ದಾಯಬಂಡ ಕೋಟ ಶ್ರೀನಿವಾಸ ಪೂಜಾರಿ ನಿತ್ಯಲ ವರ ನೆನಪು ಮಲ್ಪೋಡು, ಮುಲ್ತಾಕ್ಲು ನೆನಪು ಮಲ್ಪೇರೆ ಇಜ್ಜೇರ ಗೊತ್ತಿಜ್ಜೆ ಎಂಕ್ ಅರೆ ನೆನಪು ಮಲ್ಪೋಡು. ದಾಯಬಂಡ 25 ಲಕ್ಷ ರೂಪಾಯಿ ಕೊರ್ದು ಅಲ್ತಿರ್ದು ಗಾಡಿ ಇಡೇ ಬರ್ಪುಂಡಾಂಡ ಐಕ್ ಕೋಟ ಶ್ರೀನಿವಾಸ ಪೂಜಾರ್ಲೆನ 25 ಲಕ್ಷ ರೂಪಾಯಿ ಕಾರಣ.
ಪೂರ್ತಿ ಮಲ್ಪರೆ ಬೇತೆ ಬೇತೆ ಕಾರಣಕ್ಕೋಸ್ಕರ ಆತಿಜಿ. ಒಂಜಿ ಊರುಗು ರಸ್ತೆ ಆನಗ ಸಾವಿರಾರು ಅಡೆ ತಡೆಲು ಕಿರಿಕಿರಿಲು ಯಾನ್ಲ ಮಸ್ತ್ ನರಡೆ ಪೂರ ತಿಂದು ದುಪ್ಪೆ ಈ ವಿಷಯ. ಅಂಡ ಕಾರು ಮೂಲು ಬತ್ತು ತೂನಾಗ ಖುಷಿ ಆಪುನ ಐಟೇರ್ದು ಇದೇ ಮುಟ್ಟ ಬತ್ತಿನತ್ತ ಅಂದು ಪೂರ ಆವಡುಂದಾಂಡ ಬಾರಿ ವರ್ಷೊಡ್ದು ದುಂಬೆ ಸುಬ್ರಾಯ ಗಟ್ಟಿಯರು ಈ ಭಾಗಡ್ ಒಂಜಿ ಸಾಮಾಜಿಕವಾದ ಯೋಚನೆ ಮಲ್ತನ ಮಾಸ್ಟ್ರ್. ಇನಿ ಸಮಾಜದ ಕಟ್ಟ ಕಡೆದ ಜನಕಲ್ನ ಬಗ್ಗೆಲ ಯೋಚನೆ ಮಲ್ಪೆರೆಗ್ ಶಕ್ತಿ ಇತ್ತನಾರು. ಎಂಕ್ 95 ವರ್ಷ ಬಣ್ಣಗನೆ ಬಾರಿ ಖುಷಿಯಾನ್ ಮಾಸ್ಟ್ರ್. ಯಾನ್ ಸುರುಕು ತೂನಾಗ ಎಂಚೊಲ್ಲೇರು ಅಂಚೆನೆ ಇತ್ತೆಲ ಉಲ್ಲೇರು. ಅವು ಅರ್ನ ಲವಲವಿಕೆಡೆ ಉಲ್ಲೇರು. ನನಾತು ವರ್ಷ ಲವಲವಿಕೆಡೆ ಉಪ್ಪೆರೆಗ್ ಒಂಜಿ ಸ್ಫೂರ್ತಿ ಯಾರು ನಂಗೆ ಮಾತೆರೆಗ್ಲ ಸ್ಫೂರ್ತಿ. ಜೀವನ ಸರಿ ಇಟ್ಟುಕೊನುಂಡ ಏತು ವರ್ಷಲ ಬದುಕೇರ ಆಪುಂಡು ತೋಜಾಯಿನಾರು ಸುಬ್ರಾಯ ಗಟ್ಟಿಯರು. ಇನಿ ಆನ ನಮೂನೆದ ವ್ಯಕ್ತಿತ್ವನ ಬುಲೆಪಾವಂದಿರ್ಲೆ. ಎಡ್ಡೆ ರೀತಿದ ಸಮಾಜಮುಖಿಯಾದ ಕೆಲಸ ಮಲ್ತೊಂದು ಮಾತ ಸಮುದಾಯದ ಜನಕ್ಲೆಡಲ ಬಾರಿ ಪ್ರೀತಿ ವಿಶ್ವಾಸ ದೀವೊಂದು ಈ ಭಾಗಡ್ಲ ನಮ್ಮ ಮಾತ ಜವನೆರೆಗೆ ಇತ್ತೆ ಪೂರ ಜವನೆರೆ ಪಂಡ ಜವನೆರ್ನ ಅಕ್ಲನಕ್ಲ ಆ್ಯಕ್ಟಿವಿಟೀಸ್ ಅಕ್ಲಕ್ಲು ಉಪ್ಪೇರು. ಆಂಡ ದುಂಬುದ ಬಾರಿ ವರ್ಷಗ್ ದುಂಬು ಈ ಮೇಟ್ ಒಂಜಿ ಲೀಡರ್ಶಿಪ್ ಇತ್ತೀನಿ, ಒಂಜಿನ ನಾಯಕತ್ವ ಒಂಜಿ ಮಾತೆರೆಗ್ಲ ಮಾರ್ಗದರ್ಶನ ಮಲ್ಪೊತ್ತೊಂದು ಇತ್ತೀನಿ ಸುಬ್ರಾಯ ಗಟ್ಟಿಯರೇ. ಎಂಕಲ ವೈಯಕ್ತಿಕವಾದ ಎಂಕ್ಲು ಯಾಪಲ ಒಂಜಿ ರೌಂಡ್ ಇಂಚು ಬತ್ತನೆ ಅನೋರ ಬತ್ತದ ಅರ್ನ ಕಾರ್ ಬತ್ತದ ಪಾರುಂಡು ಅರ್ನ ಆಶೀರ್ವಾದ ದೆತೊನೆರುಂಡು. ಅರೆಗ್ಲ ಬಾರಿ ಅಪರೂಪೋಗರ ನೆನಪಾಂಡ ಎಂಕ್ ಫೋನ್ ಮಲ್ಪೆರುಂಡು. ಅಂಚಾದ್ ಆರು ನೆನಪು ದೀಪುನ ಶಕ್ತಿಲ ಉಂಡು. ಸಾಧಾರಣ ಈತ್ ಪ್ರಯಾಣಕ್ಕೆ ಕೇನುಜಿ ಆಂಡ ಅರೆಗ್ ಇತ್ತೆಗ್ಲ ಕೆಬಿತ ಕೇನುನ ಶಕ್ತಿಲ ಇನಿಕಲ ಉಂಡು, ಪಾತೆರ್ನ ಶಕ್ತಿಲ ಉಂಡು, ಅವೇ ಲೆಕ್ಕ ತೂಪುನ ಶಕ್ತಿಲ ಉಂಡು. ಉಂದು ದೇವೆರ್ ಕೊರ್ತುನ ಮಲ್ಲ ಅನುಗ್ರಹ ಪಂಡ ಅವೇ ಅರೆಗ್ ದೇವೆರ್ ಕೊರ್ತುನ. ಅಂಚಾದ್ ಇನಿ ಬಾರಿ ಒಂಜಿ ಅರ್ಥಪೂರ್ಣವಾಯಿನ ಅಂಚಿನ ಜೀವನ ನಿಕುಲು ಅಭಿನಂದನಾ ಕಾರ್ಯಕ್ರಮ ಮಲ್ತೊಂದುಲ್ಲಾರು. ಒಂಜಿ ಇಂಚಿತ್ತಿನ ನಮ್ಮ ಶರತನ್ನೇ ಪಂಡಿನಿ ಎಂಕ್ ಗೊತ್ತಾಂಡ್. ಶರತನ್ನ ಎಡ್ಡೆ ಅರ್ಥಪೂರ್ಣವಾಯಿನ ಅಂಚಿನ ವ್ಯಕ್ತಿನ ಈ ರೀತಿ ಸೂಚನೆ ಮಲ್ದಾರ್. ಪ್ರತಿ ವರ್ಷಲ 15 ವರ್ಷಡು ಬಾರಿ ಬೇತೆ ಬೇತೆ ಈ ಭಾಗಡ್ ಉಳ್ಳಾಲ ಭಾಗಡ್ ಇತ್ತಿನ ಮಾತ ಜನಕ್ಲ ಅಭಿನಂದನಾ ಕಾರ್ಯಕ್ರಮನ ಗುರುವಂದನಾ ಕಾರ್ಯಕ್ರಮನ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ನಿರಂತರವಾದ ಮಲ್ಪಾರು. ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ಈತೆ ಈ ಭಾಗಡ್ ಒಂಜಿ ಎಡ್ಡೆ ಸಂಸ್ಥೆ ಅದು, ಒಂಜಿ ಸಾಮಾಜಿಕ ಧಾರ್ಮಿಕ ಸಾಂಸ್ಕೃತಿಕ ಸಂಸ್ಥೆ ಅದು. ಒಂಜಿ ಈ ಭಾಗಡ್ ಮಾತೆರ್ನಲ ಹೃದಯಡ್ ಉಪ್ಪುನಂಚಿನ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ಸಂಸ್ಥೆ ಪ್ರಾರಂಭ ಮಲ್ಪುನ ಮಲ್ಲತ್ ಮಲ್ತದ ಐನ್ ಒರ್ತೊನ್ನ ಬಾರಿ ಮಲ್ಲ ಕೆಲಸ. ಇನಿ ಜೀವನ ಬೊಕ್ಕ ನಿಕ್ಲ್ನ ಇಡೀ ತಂಡ ಭಗತ್ ಸಿಂಗ್ದ ಪುದರ್ನ ಒಂಜಿ ರಾಷ್ಟ್ರದ ರಾಷ್ಟ್ರಪ್ರೇಮಿನ ಪುದರ್ಡ್ ದೀದಾಯಿ ಬೊಕ್ಕ ಐಕ್ ರಾಷ್ಟ್ರಗ್ ಗೌರವ ಬರ್ಪುನಂಚಿನ ಕೆಲಸ ಏನು ಮಲ್ಪೊಡು. ಐನ್ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ಬಾರಿ ಪೊರ್ಲುಡು ಒರ್ತೊಂದು ಗೌರವಯುತವಾದ ನಡತೊಂದು ಗೌರವಯುತವಾದ ಕಾರ್ಯಕ್ರಮ ಮಲ್ಪುನ ಮುಖಾಂತರ ಸಮಾಜದ ಸುಬ್ರಾಯ ಗಟ್ಟಿನಂಚಿನ ಅರೇನು ಗುರುತಿಸಾದ ಇನಿ ಅರೆಗ್ ಗೌರವ ಮಲ್ಪುನ ಮುಖಾಂತರ ಇನಿ ಗುರು ಗುರುಕುಲೆಗ್ ನಿಜವಾಯಿನ ಅರ್ಥಪೂರ್ಣವಾಯಿನಂಚಿನ ಗುರುಪೂರ್ಣಿಮದ ಈ ಒಂಜಿ ಪುಣ್ಯ ದಿನ ತಾನಿ ಅರ್ನ ಆಶೀರ್ವಾದ ಎಂಕ್ಲೆ ಮಾತೆರೆಗ್ಲ ದೆತೊನ್ನ ಅಂಚಿನ ಒಂಜಿ ಸೌಭಾಗ್ಯನ್ಲ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ನಿಕ್ಲು ಮಾತ ಒದಗಿಸಾದು ಕೊರ್ತಾರೆ. ಈ ಒಂಜಿ ಸಂದರ್ಭಡ್ ಯಾನ್ ಮಾಸ್ಟ್ರ್ ನನಾತ್ ವರ್ಷ ಇಂಚೆನೆ ನಡತೊಂದು ತೆಲ್ತೊಂದು ಪೋವೊಂದು ಬರೊಂದು ಮಾತೆರಡಲ ಪಾತೆರೊಂದು ತೂವೊಂದು ಕೇನೊಂದು ಪೂರ ನಂಗೆ ಮಾತೆರೆಗ್ಲ ಮಾರ್ಗದರ್ಶನ ಮಲ್ಪುನಂಚಿನ ಸೌಭಾಗ್ಯ ಶ್ರೀಕೃಷ್ಣ ಪರಮಾತ್ಮೆ ಅರೆಗ್ ಕೊರಡು. ವಿಶೇಷವಾದ ಆರೋಗ್ಯ ಬಾರಿ ಎಡ್ಡೆ ರೀತಿದ ಒಂಜಿ ಆರೋಗ್ಯ ದೇವೆರ್ ಕೊರಡು. ಅಂಚನೆ ಪಾರ್ವತಿಯಕ್ಕಾಗ್ಲ ಒಂಜಿ ಎಡ್ಡೆ ಆರೋಗ್ಯ ಪೂರ ಕೊರ್ದು ನಿಕ್ಲು ಕಂಡನಿ ಬೊಡೆದಿ ನನಾತ್ ವರ್ಷ ಜೀವನ ಮಲ್ಪೆರೆಗ್ ದೇವರ ಅನುಗ್ರಹ ಮಲ್ಪಡು. ಈ ಸಂದರ್ಭಡ್ ಶುಭ ಹಾರೈಸಿದು ಒಂಜಿ ಎಡ್ಡೆ ಕುಟುಂಬ ಸುಬ್ರಾಯ ಗಟ್ಟಿಯರ್ನ ಕುಟುಂಬಲ ಅಂಚನೆ ಎಡ್ಡೆ ಕುಟುಂಬ ಅಕ್ಲು ಪೂರೆಲ್ಲ ಬಾರಿ ಎಡ್ಡೆ ಅಂತನಕ್ಲು ಪೂರೆಲ್ಲ ಸಮಾಜದ ಮಾತ ಜನಕ್ಲನೊಟ್ಟಿಗೆ ಬೆರೆಪುನಕ್ಲು ಒಂಜಿ ಎಡ್ಡೆ ಕುಟುಂಬನ ನಿಕ್ಲು ಆಯ್ಕೆ ಮಲ್ದಾರ್ ಶರತನ್ನ. ಒಂಜಿ ಎಡ್ಡೆ ಕುಟುಂಬಲ ಸುಬ್ರಾಯ ಗಟ್ಟಿಯರ್ನ ಒಂಜಿ ಕುಟುಂಬಲ ಬಾರಿ ಎಡ್ಡೆ ಅರ್ನ ಜೋಕುಲಾವಡು ಅರ್ನ ಮೆಗ್ಗಿ ಪಲೆ ಅಕ್ಲು ಪೂರೆಲ್ಲ ಬಾರಿ ಎಡ್ಡೆ ಅಂತನಕ್ಲು. ಅಂಚಾದ್ ಅರೆಗ್ ಇನಿ ಗುರುಪೂರ್ಣಿಮಾದಾನಿ ಗೌರವಿಸುನ ನಂಗೆ ಮಾತ್ರೆಗ್ಲ ಸಂತೋಷದ ಸಂಗತಿ, ಬಾರಿ ಖುಷಿ ಆತಂಡು. ಅರೆಗ್ ನನಾತ್ ಆಯುಷ್ಯ ಆರೋಗ್ಯ ಕೊರಡು ದೇವರ ಪ್ರಾರ್ಥನೆ ಮಲ್ತದೆ ಪಿರೋರ ಗೌರವದ ಅಭಿನಂದನೆ ಸಲ್ಲಿಸದೆ ಎನ್ನ ಪಾತ್ರನಂತ.
ವಿದ್ಯಾರತ್ನ ಶಿಕ್ಷಣ ಸಂಸ್ಥೆದ ಆಡಳಿತ ನಿರ್ದೇಶಕರು ರವೀಂದ್ರ ಶೆಟ್ಟಿ ಉಳಿದೊಟ್ಟು ಕಾರ್ಯಕ್ರಮದ ಪಾಲ್ಪಡೆದು ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ರಾಷ್ಟ್ರಭಕ್ತನ ಪುದರ್ಗ್ ಬೋಡಿ ತಿಲಕ ಸಮಾಜಡ್ ಎಡ್ಡೆ ಬೇಲೆ ನಡಪೊಂದು ಬರದೊಪ್ಪುನ ಸಂಸ್ಥೆಯಾತಂಡು. ವಿಜಯ ಸಿಂಧೂರ ಸಾಹಸದಂಚಿನ ರಾಷ್ಟ್ರ ಜಾಗೃತಿ ಕಾರ್ಯಕ್ರಮದ ಮೂಲಕ ಜೋಕ್ಲೆಡ ದೇಶಭಕ್ತಿ ಜಾಗರಣೆ ಗುರುವಂದನೆ ಕಾರ್ಯಕ್ರಮದ ಮೂಲಕ ಸಂಸ್ಕಾರನು ಬುಲೆಪಾವೊಂದುಂಡು ಪಂಡ ತೆರಿಪಾಯರು.
ನಮ್ಮ ನಂಚಿನ ಮಾತಾ ದೈವ ದೇವರನ್ನು ಮನಸ್ಸಲ್ಲಿ ಸ್ಮರಣೆ ಮಂತೊಂದು ನನ್ನ ಮಾತಾ ಗುರುಕ್ಲಿ ವಂದನೆ ಸಲ್ಲಿಸುವ ಒಂದು ಬಹಳ ಮಹತ್ವಪೂರ್ಣವೈನ ಒಂಜಿ ದಿನ ಇನಿ ಗುರುಪೌರ್ಣಿಮೆ. ಇನಿ ನಮ್ಮ ಈ ಒಂಜಿ ಜಾಗಕ್ಕೆ ಬತ್ತದು ನಮ್ಮ ಸುಬ್ರಾಯ ಗಟ್ಟಿಯಲ್ನ ಒಂಜಿ ಇಲ್ಲಲ ಅರೆನು ಗೌರವ ಮನ್ಪುನಂಚಿನ ಒಂಜಿ ಕೆಲಸನ ನಮ್ಮ ಸಮಾಜಮುಖಿಯಾದ ಭಾರಿ ಮಸ್ತ್ ಕೆಲಸ ಮಂತೊಂದು ಮುರಣಿ ಮುರಣಿ ಭಾರಿ ಒಂಜಿ ಎಡ್ಡೆ ಒಂಜಿ ರಾಷ್ಟ್ರೀಯ ಚಿಂತನೆ ಉಪ್ಪುನಂಚಿನ ಒಂಜಿ ಕಾರ್ಯಕ್ರಮನ ಆಯೋಜನೆ ಮಂತಿನಂಚಿನ ನಮ್ಮ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರ ಜೀವನ್ ಕುಮಾರ್ ತೊಕ್ಕೋಟ್ನ ಸಾರಥ್ಯಡು ಮಾತಿರ್ಲ ಸೇರೊಂದು ಇನಿ ನಮ್ಮ ಸುಬ್ರಾಯ ಗಟ್ಟಿಯಲ್ಲಿ ಒಂಜಿ ಗೌರವ ಮನ್ಪೋಡು ಪಂಪಿನ ಒಂಜಿ ಎಡ್ಡೆ ವಿಚಾರ. ದಾಯಂದು ಪನ್ನಗ ಈ ಒಂಜಿ ಹಿರಿಯ ಒಂಜಿ ಜೀವಿ ನಮ್ಮ ಬತ್ತದ ಮುಲ್ಪ ಗೌರವ ಮನ್ಪುನ ನಿಜವಾದ ಒಂದು ದೇವರ ಮೆಚ್ಚುನಂಚಿನ ಕೆಲಸ ಪಂಡದು ಯಾನಾಂಡಲ ಎನ್ನುವೆ. ನಿಜವಾದ ಅರ್ನ ಆ ಗುರುಕುಲನ ಆಶೀರ್ವಾದನ ಗೆತ್ತೊಂದು ದುಂಬದ ದಿನಟ್ ಆರ್ನ ಆ ಜೀವನ ಅತ್ಯಂತ ಸರಳಮಯವಾದ ಯಾನು ಮಾಡೂರು ಶಾಲೆಡಾರ ಮಾಸ್ಟರ್ ದಿತ್ಪುನ ನನಗೆ ಕೇಂದೆ ಒಟ್ಟು ಐತು ಒಟ್ಟಿಗೆ ಕೃಷಿ ಚಟುವಟಿಕೆಗಳು ಆರು ತೊಡಗಿಸೈನಾರು. ಆ ಒಂಜಿ ಆ 95ನೇ ವರ್ಷದ ಒಂಜಿ ಜೀವನ ಈತ ವರ್ಷ ನಡತಿನಂಚಿನ ಅರ್ನ ಆ ಜೀವನ ಅವು ಪೂರ ನಂಗೆ ಮಾದರಿ ಆದುಪ್ಪೋಡು. ನಮ್ಮ ಇಂಚಿತ್ತಿನ ವ್ಯಕ್ತಿರನ್ನು ಸಮಾಜದ ಗೌರವ ಮಂತ್ರಂದಾಂಡ ನಮ್ಮ ಪುದರ್ಲ ಐಟ್ ಬರ್ಪುಂಡು. ಇನ್ನು ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಪುದರ್ ಎಡ್ಡೆ ಆಪುಂಡು. ಈ ಮೇರನ ಇಂಚಿತನ ಒಂಜಿ ವ್ಯಕ್ತಿನ ಬಚ್ಚದ ನಮ್ಮ ಗೌರವ ಮಂತಿನ ನೆಟ್ಟು ಒಟ್ಟಾದ ಏರ್ ಮಾತ ಸಮಾಜಮುಖಿಯಾದ ಕೆಲಸ ಕಾರ್ಯನ ಮನ್ಪುರ ಅಕ್ಲೆಗೆ ಮಾತೆರ್ಲ ಸುಬ್ರಾಯ ಗಟ್ಟಿಯರ್ನ ಒಂಜಿ ಆಶೀರ್ವಾದ ಉಪ್ಪಾಡು ನಮ್ಮ ನಮ್ಮನಂಚಿನ ಮಾತ ದೇವದೇವರನ್ನ ಆಶೀರ್ವಾದ ಉಪ್ಪಾಡು ಬಣ್ಣದು ಈ ಸಂದರ್ಭಡು ಯಾನು ಸುಬ್ರಾಯ ಗಟ್ಟಿಯರಿಗೆ ದೇವರ ಪ್ರಾರ್ಥನೆ ಮನ್ಪುವೆ. ಎಡ್ಡೆ ಒಂಜಿ ಆಯುರಾರೋಗ್ಯನ ದೇವರ ಕರುಣಿಸವಾಡು ಸತಾಯುಷಿಯಾದ ಜೀವನ ದೆಪ್ಪಡು ಜೀವನ ಕರಿಪಡು ಪಂಡದು ಜೀವನ ತಗೊಟ್ಟು ಪಂಡೇರು ಆ ಪೊರ್ತುಡ್ಲ ಬಚ್ಚದ ನಮ್ಮ ಗೌರವ ಮನ್ಪುನಂಚಿನ ಒಂಜಿ ಅವಕಾಶ ದೇವರು ಕಲ್ಪಿಸವಾಡು ಪಂಡದು ಯಾನ್ ಈ ಕಾರ್ಯಕ್ರಮಗಳ ಶುಭ ಕೊರದು ನನ್ನ ಪಾತಿರುವಂತೆ.
ಭಗತ್ ಸಿಂಗ್ ಪ್ರತಿಷ್ಠಾನದ ಗೌರವ ಅಧ್ಯಕ್ಷರು ರಾಕೇಶ್ ಬೈಪಾಸ್, ಗುರುವಂದನಾ ಸಮಿತಿ ಸಂಚಾಲಕರು ರಾಜೇಂದ್ರ ಸೇವಂತಿಗುಡ್ಡೆ, ಕೋಶಾಧಿಕಾರಿ ಹರೀಶ್ ಅಂಬ್ಲಮೊಗರು, ಪ್ರಮುಖರು ಬ್ರಿಜೇಶ್ ನಾಯರ್, ಶರತ್ ಭಂಡಾರಿ, ಮೋಹನ್ ಸೇವಂತಿಗುಡ್ಡೆ, ದೀಕ್ಷಿತ್ ನಿಸರ್ಗ, ಸುಧಾಕರ್ ಬಜಾಲ್, ದಾಮೋದರ್ ನಡಾರ್, ಗಂಗಾಧರ್ ಅಂಬ್ಲಮೊಗರು, ಸುಬ್ರಾಯ ಗಟ್ಟಿಯರ್ನ ಬೊಡೆದಿ ಪಾರ್ವತಿ ಗಟ್ಟಿ ಬೊಕ್ಕ ಕುಟುಂಬಸ್ಥರು ಈ ಪೊರ್ತೋಟುಗೇತೆರು. ಪ್ರತಿಷ್ಠಾನದ ಅಧ್ಯಕ್ಷರು ಜೀವನ್ ಕುಮಾರ್ ತೊಕ್ಕೋಟು ಪ್ರಾಸ್ತಾವಿಕವಾದ ಪಾತಿರೇರು.
ನಮ್ಮ ಮಾಗಣ ದೇವರಂಚಿನ ಸೋಮನಾಥ ದೇವರಿಗೆ ಪ್ರಾರ್ಥನೆ ಮಂತೊಂದು ಅವೆಲಕನೆ ಈ ಜಾಗ ನೆಲೆಯನಂಚಿನ ಪಂಜಂದಾಯಗ್ಲ ಅವೆಲಕನೆ ಕೊರಗಜ್ಜ ದೇವರಿಗ್ಲ ತೆರೆ ತಗ್ಗಾದ ಪ್ರಣಾಮ ಮಂತೊಂದು ಸುರುಕಾದ ಮಾತೆರೆಗಳ ಗುರುಪೂರ್ಣಿಮೆದ ಒಂಜಿ ಈ ಪುಣ್ಯ ಪರ್ವಕಾಲದ ಶುಭಾಶಯನ ಮಾತೆರೆಗಳ ಕೊರೊಂದು ಗುರುಕುಲ್ನ ಆಶೀರ್ವಾದ ಸದಾ ಉಪ್ಪಡು ಗುರುನ ಆಶೀರ್ವಾದ ಇತ್ತನ ಯಾಪಲ ಓ ಜೀವನಡು ಮಿತ್ತು ಬರಲಿ ಪನ್ಪುನಂಚಿನ ಆ ದುಂಬುದಕ್ಲಂಚಿನ ಪಾತೆರಂಡು ಐತ ಮುಖಾಂತರವಾದ ಗುರುಕುಲ್ನ ಆಶೀರ್ವಾದ ನಮಕ್ ಮಾತೆರೆಗಳು ಉಪ್ಪಡಂದು ಈ ಸಂದರ್ಭದ ಸುರುಕಾದ ಪನೊಂದು ನಮ್ಮ ಇನಿತ ಈ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ವತಿರ್ದು ಪ್ರತಿ ವರ್ಷ ಕರಿಣ ಪ್ರತಿ ವರ್ಷ ಒಂಜಿ ಕೊರೋನಾದ ಸಂದರ್ಭ ಬುಡ್ನಾಂಡ ಬಾಕಿದ ಪೂರ ಸಂದರ್ಭದಲ್ಲಿ ಎಂಕಲ್ ಗುರುಪೂರ್ಣಿಮೆದ ಆ ಪುಣ್ಯ ದಿನಟ್ ಗುರುವಂದನ ಕಾರ್ಯಕ್ರಮನ ನಿರಂತರವಾದ ಮಂತೊಂದು ಬರೋದಿಲ್ಲ. ಸಮಾಜ ಉಪ್ಪುನಂಚಿನ ಇನಿ ಕೃಷ್ಣ ಪಂಡ್ಲಕನೆ ನಮಕ್ ಪುಟ್ಟಿನ ಬೆರಿಕೆ ನಮ್ಮ ಗುರುಕುಲ ಏರ್ಪಂಡ ನಮ್ಮ ಪುಟ್ಟೈನ ಅಪ್ಪೆಲ ಅಮ್ಮೆಲ್ಲ ಐದು ಬೊಕ್ಕ ನಮಕ್ ಗುರುಕುಲ ಅಪ್ಪನು ಸಮಾಜಡ್ ನಮ್ಮ ತಪ್ಪುಲು ನಮ್ಮನ್ನು ತಿದ್ದಿ ತೀಡಿದು ಪೋಪುನಂಚಿನ ನಮ್ಮನ್ನು ಕೈ ಮಿತ್ತದು ನಮಕ್ ಸಮಾಜಡ್ ಎಂಚ ಬದುಕೊಡು ಪನ್ಪುನಂಚಿನ ಕಲ್ಪನೆ ಕೊರ್ಪುನ ಕಲ್ಪದ ಕೊರ್ಪುನಂಚಿನ ವ್ಯಕ್ತಿನಕಲು ಅಕಲು ಗುರುಕುಲ ಅದು ಅವು ಕೇವಲ ಒಂಜಿ ಶಿಕ್ಷಣ ಕಲ್ಪನೆ ಅಂಚಿನ ವಿದ್ಯೆ ಕಲ್ಪನೆ ಮಾತ್ರ ಇತ್ತು. ಸಮಾಜಡ್ ಬೇತೆ ಬೇತೆ ರಂಗಡ್ ಏರು ನಮಕ್ ಪೊಸತಾಯಿನಂಚಿನ ವಿಚಾರನ ಅತ್ತನ ನಮಕ್ ದುಂಬು ಪೋಪುನ ವಿಚಾರನ ತೆರಿಪಾಯರ ಅಕ್ಲು ಮಾತೆರ್ಲ ಒಂಜತ್ತು ಒಂಜಿ ರಂಗಡ್ ನಮಕ್ಲು ಗುರುಕುಲ ಅದುಪ್ಪೇರು. ಅಂಚ ಒಂಜಿ ಪರಿಪೂರ್ಣ ಅಂಚಿನ ವ್ಯಕ್ತಿ ಅವಡಂಡ ಅಂಚಿನ ಗುರುಕುಲನ ಒಂಜಿ ಗುರುಕು ಗೌರವ ಕೊರ್ಪುನ ತೊಟ್ಟಿಗೆ ಆ ಗುರು ಪಣ್ಣಿನಂಚಿನ ವಿಚಾರನ ಏರು ಶಿರಸ ಪಾಲಿಸುವೇನ ಆಯೆ ಜೀವನಡು ಅತ್ತನ ಸಮಾಜದ ಒಂಜಿ ಮಿಕ್ತು ಬರ್ಪೆ ಪನ್ಪುನೆಕ್ ಮಸ್ತ್ ಜನ ನಮಕ್ ಉದಾಹರಣೆ ಆದುಲ್ಲೇರು. ಇನಿ ನಮಕ್ ವಿಶೇಷವಾದ ಬಾರಿ ಹಿರಿಯರು ಈ ಭಾಗಡ್ ಪಿಲಾರದ ಈ ಭಾಗಡ್ ಆರ್ ವೃತ್ತಿಡ್ ಶಿಕ್ಷಕರಾದ ಮಾಡೂರ್ದ ಆ ಶಾಲೆಡ್ ಶಿಕ್ಷಕರಾದ ಏತೋ ಜೋಕ್ಲೆಗ್ ವಿದ್ಯೆಯನ್ನು ಕಲ್ಪದು ಆರ್ನ ಮುಖಾಂತರ ವಿದ್ಯೆ ಕಲ್ಪನಂಚಿನ ಏತೋ ಜೋಕುಲು ಮಲಮಲ ಸ್ಥಾನ ಪೋಪುನಂಚಿನ ಐತ ಪಿರೋಡಿತ್ತಿನಂಚಿನ ವ್ಯಕ್ತಿ ನಮ್ಮ ಸುಬ್ರಾಯ ಗಟ್ಟಿಲ್. ಸುಬ್ರಾಯ ಗಟ್ಲು ಆರು ವೃತ್ತಿಡ್ ಶಿಕ್ಷಕರಾದಿತ್ತಲ್ಲ ಆರು ಪ್ರವೃತ್ತಿಡ್ ಆರು ಪ್ರಗತಿಪರ ಕೃಷಿಕರಾದ ಕೃಷಿ ಆ ರೈತ ಅದು ಆ ಒಂಜಿ ಪರಿಸರದ ನಮ್ಮ ಭೂ ಭೂ ಅಪ್ಪೆನ ಭೂತಾಯಪ್ಪೆನ ಬೇಲೆ ಐಕ್ಲ ಸೇವೆ ಕೊರ್ತಿನಂಚಿನ ವ್ಯಕ್ತಿ ಸುಬ್ರಾಯ ಗಟ್ಟಿ. ಅರಣ ಅರೆಗಿನಿ ವಿಶೇಷವಾದ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ವತಿರ್ದ ಎಂಕ್ಲೆಗ್ ಗುರುವಂದನದ ಇನಿತ ದಿನಟ್ ಅರೆಗ್ ಗುರು ಆ ವಂದನ ಗೌರವನ ಅರ್ಪಣೆ ಮನ್ಪುನ ಎಂಕ್ಲೆ ಭಾರಿ ಖುಷಿ ಆಪುಂಡು. ಎಂಕ್ಲೆ ವಿಶೇಷವಾದ ಅರ್ನ ಪುದರ್ ಪಣ್ಣೆ ಉಂಡ ನಮ್ಮ ಶರತ್ ಶರತ್ ಬಂಡರ್ಲ್ ಎಂಕ್ಲ ಸಭೆಟ್ ವಿಚಾರ ಬಣ್ಣಗ ಒಂಜಿ ಪುದರ್ನ ಸೂಚನೆ ಮಂತೀರು ಸುಬ್ರಾಯ ಗಟ್ಟಿನ. ಬೊಕ್ಕ ಅದು ಎಂಕ್ಲೆ ಮಾತೆಲ್ಲ ಸದಸ್ಯನಕ್ಲೆ ಒಟ್ಟು ಅಭಿಪ್ರಾಯದ ಮುಖಾಂತರವಾದ ಅರಣೆ ಇನ್ನಿತ ದಿನಟ ಅರ್ನ ಇಲ್ಲಾಗ ಬತ್ತದ ಅರ್ನ ಒಂಜಿ ಆಶೀರ್ವಾದನ ಪಡೆಯೊಂದು ಆ ಗುರು ವಂದನನ ಅರ್ಪಣೆ ಮನ್ಪುನಂಚಿನ ದೃಷ್ಟಿಡ್ ಅರಡ ಅರಡ ವಿನಂತಿ ಮಂತುಪ್ಪುನಗ ಅರ್ಲ ಬಾರಿ ಪ್ರೀತಿಡ್ ಇನಿತ ಆ ಒಂಜಿ ಎಂಕ್ಲ ಕಾರ್ಯಕ್ರಮಕ್ಕೆ ಒಪ್ಪಿಗೆ ಸೂಚಿಸಿದರು. ಅರೆಗ್ಲ ಎಂಕ್ಲ ಸದಾ ಅಭಾರಿ ಅದು ಉಪ್ಪ ಅಂಚಿನ ಅರ್ನ ಆಶೀರ್ವಾದ ಮಾತೆಲ್ಲ ಮಿತ್ತು ಉಪ್ಪಾಡೊಂದು ಪಣೊಂದು ಇನಿ ನಮ್ಮ ಸಸ್ಸನ್ನೆ ಈ ಕಾರ್ಯಕ್ರಮ ಬೈದೇರು. ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಪ್ರತಿಯೊಂದು ಕಾರ್ಯಕ್ರಮಗಳಾರು ಎಂಕ್ಲೊಟ್ಟಿಗೆ ಇತ್ತದ ಮಾರ್ಗದರ್ಶನ ಕೊರ್ಪುನಂಚಿನ ವಿಚಾರ ಈ ಗುರುವಂದನದ ಸುರುದಿಂಚಲ ಗುರುವಂದನದ ಕಾರ್ಯಕ್ರಮ ನಮ್ಮೊಟ್ಟಿಗೆ ಇತ್ತಿನಂಚಿನ ಸಸ್ಸನ್ನಿ ನೀ ಬೇತೆ ಬೇತೆ ಕಾರ್ಯಕ್ರಮ ಇತ್ತಿನ ಆರ್ಲೆ ನೀ ಬೈದೇರು. ಆರೆಗ್ಲ ನೆರ್ದು ಬೊಕ್ಕ ಒಂಜಿ ಬೇತೆ ಕಡೆ ಪೋದು ಗುರುವಂದನೆ ಮನ್ಪೆರೆ ಅರ್ನಲ ಗುರುಕುಲ ಮನ್ಪೆರೆ ಉಂಡು. ಆಯ್ತು ಒಟ್ಟಿಗೆ ನಮ್ಮ ರವಿಯನ್ನಲ ರವಿಯನ್ನಲ ಅಂಚನೆ ನಮ್ಮ ಈ ಕಾರ್ಯಕ್ರಮಕ್ಕೆ ಭಗತ್ ಸಿಂಗ್ ದೊಟ್ಟಿಗೆ ಪ್ರತಿ ಸಂದರ್ಭದ ಪ್ರೀತಿ ಇದು ಬರೋದು ಪುನಂಚಿನ ರವಿಯನ್ನನೆ ಅಂಚೆ ಪೂರೆರ್ಲ ಈ ಸಂದರ್ಭದ ಪೂರೆರ್ಗಳ ಗುರುವಂದನದ ಶುಭಾಶಯನ ಕೊರೊಂದು ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ನಿಕ್ಲೆ ಮಾತ್ರೆಗಳು ಗೊತ್ತು ಪ್ಲಕನೆ ಕರಿನ 15 ವರ್ಷದಿಂಚ ಜನಕ್ಕುಲೊಟ್ಟಿಗೆ ಇತ್ತದು ನಮ್ಮ ಸಮಾಜದ ಉಪ್ಪುನಂಚಿನ ಪೂರ ಬೇತೆ ಬೇತೆ ವಿಚಾರ ಸಾಮಾಜಿಕ ಅದುಪು ಧಾರ್ಮಿಕ ವೈನಂಚಿನ ತುಪ್ಪು ಶೈಕ್ಷಣಿಕ ಅಂಚನೆ ಸಾಂಸ್ಕೃತಿಕ ಈ ಒಟ್ಟಿಗೆ ಭಗತ್ ಸಿಂಗ್ ನಂಜಿ ಪುದರ್ ದಿನದ ಹತ್ರ ಭಾರತ ದೇಶದ ಬಗ್ಗೆ ಎಲ್ಲ ಒಂಜಿ ಕಾಳಜಿ ಕೊರ್ಪುನಂಚಿನ ಕೆಲಸ ಕಾರ್ಯನ ನಮ್ಮ ಸದಸ್ಯರ ಮುಖಾಂತರ ಪದಾಧಿಕಾರಿನಕ್ಲ ಮುಖಾಂತರ ಮಂತೊಂದು ಬರೊಂದು ಪುನಂಚಿನ ಒಂಜಿ ಸಂಸ್ಥೆ ಅಂತ ಪಂಡ್ರೆ ಖುಷಿ ಆಪುಂಡು. ಮುರಣಿ ಮುರಣಿ ಎಂಕ್ಲ ಒಂಜಿ ವಿಜಯ ಸಿಂಧೂರ ಸಾಹಸ ಪನ್ಪುನಂಚಿನ ಕಾರ್ಯಕ್ರಮ ಅಂತದ ಐತೊಟ್ಟಿಗೆ ಆ ಒಂಜಿ ವಿಶೇಷವಾದ ಕಾರ್ಯಕ್ರಮ ಐಟ್ಲ ಮಸ್ತ್ ನಮ್ಮ ಈ ಭಾಗದ ಉಪ್ಪುನಂಚಿನ ಪ್ರೋತ್ಸಾಹ ಕೊರಿನ ಹತ್ರ ಆ ಒಂಜಿ ಕಾರ್ಯಕ್ರಮಲ ವಿಶೇಷವಾದ ಭಾರಿ ಯಶಸ್ವಿ ಆತುಂಡು. ಇನಿತ ಈ ಗುರುವಂದನ ಕಾರ್ಯಕ್ರಮಲ ಭಾರಿ ಅರ್ಥಪೂರ್ಣವಾದ ಒಂಜಿ ಹಿರಿಯ ಜೀವಿ ಒಂಜಿ ಸ್ವಲ್ಪ ವರ್ಷ ಸ್ವಲ್ಪ ವರ್ಷ ಅಂಡತೆ ಸೊನ್ಪತ್ತೈನು ವರ್ಷ ಅಂಡು ಸೊನ್ಪತ್ತೈನು ವರ್ಷ ಅಂಡು ದೇವರು ಅರೆಗ್ ಆ ಆರೋಗ್ಯ ಭಾಗ್ಯ ನನಾತ್ ಕರುಣಿಸಡು ಅರ್ನ ಶತಾಶಿ ಅದು ಆ ಒಂಜಿ ಸಂದರ್ಭದಲ್ಲಿ ಎಂಕ್ಲೆಗ್ ಬತ್ತದ ಇರ್ನ ಒಂಜಿ ಆಶೀರ್ವಾದ ದೆತ್ತನಂಚಿನ ಒಂಜಿ ಸೌಭಾಗ್ಯನ ಆ ದೇವರು ಕರುಣಿಸಡು. ಸೊನ್ಪತ್ತೈನು ವರ್ಷ ಪ್ರಾಯ ಇತ್ತಲ್ಲ ಎಂಚ ಉಲ್ಲೆರ ಪಂಡ ನಮಕ್ ಮಾತೆರೆಗಳು ಒಂಜ ಒಂಜಿ ಅರ್ನ ಜೀವನ ಮಾದರಿ ಅದು ದಾಯ ಪಂಡ ಆರು ಆ ಮಣ್ಣು ಹಿಡಿತದು ಮಣ್ಣು ಹಿಡಿತದು ಆ ಕೆಲಸ ಕಾರಣ ಮಂತಿನದ ಹತ್ರ ಇತ್ತೆಗ್ಲ ಅಂಚಿನ ಒಂಜಿ ಸದೃಢವಾಯಿನಂಚಿನ ಆರೋಗ್ಯನ ಪಡೆಯಂದರು. ಅರ್ನ ಆರೋಗ್ಯ ಭಾಗ್ಯ ಐತೊಟ್ಟಿಗೆ ಅರ್ನ ಆಶೀರ್ವಾದ ನಮಕ್ ಸದಾ ಉಪ್ಪಾಡು. ಗುರುವಂದನದ ಈ ಒಂಜಿ ವಿಶೇಷ ಸಂದರ್ಭದಲ್ಲಿ ಎಂಕ್ಲು ಈ ಒಂಜಿ ಗುರು ವಂದನೆ ಮನ್ಪೆರೆ ಎಂಕ್ಲೆಗ್ ಅವಕಾಶ ತಿಕ್ಕಿನಿಕ್ಲ ಎಂಕ್ಲು ಅರೆಗೆ ಸೊಲ್ಮೆನ್ ಸಂದಾಯ ಮಂತೊಂದು ಇನಿ ವಿಶೇಷವಾದ ಅರೆನ ಆಶೀರ್ವಾದ ನಮ್ಮ ಮಾತೆಲ್ಲ ಉಪ್ಪಾಡು ಪಂಡ ಎನ್ನ ಪಾತ್ರ ಒಂತ. ಜೈ ಹಿಂದ್, ಜೈ ಕರ್ನಾಟಕ.
ಕೃಷ್ಣ ಪೊನ್ನೆತೋಡು ಎಕ್ಕೊಂದು ನಿರೂಪಣೆ ಮಂತೇರು.
ಬಿಜೆಪಿ ಜಿಲ್ಲಾಧ್ಯಕ್ಷರಾಯಿನ ಸತೀಶ್ ಕುಂಪಳ ಅವರಿಗೆ ಮಾತಿನ ಪರವಾದ ಮೋಕೆಡ್ ಎದುಕೊಂಡಿಲ್ಲ. ಅಂಚನೆ ಧಾರ್ಮಿಕವಾದ ಸಾಮಾಜಿಕವಾದ ವಿಶೇಷವಾದ ಸೇವೆಯನ್ನು ಕೊರೊಂದು ಬೈದನಂಚಿನ ರವೀಂದ್ರ ಶೆಟ್ಟಿ ನಮ್ಮೊಟ್ಟಿಗೆ ಉಪಸ್ಥಿತರುಳ್ಳೇರು. ಅವರಿಗೆ ಮಾತಿನ ಪರವಾದ ಮೋಕೆಡ್ ಎದುಕೊಂದುಳ್ಳೆ. ಅಂಚನೆ ಏನಿತ ವಿಶೇಷವಾದ ಗೌರವ ಸ್ವೀಕಾರ ಮಲ್ಪನಂಚಿನ ಸುಬ್ರಾಯ ಗಟ್ಟಿ ನಮ್ಮೊಟ್ಟುಗುಳ್ಳಿರು ಆರೆಗಳ ಮಾತೆಲ್ಲ ಪರವಾದ ಮೋಕೆಡು ಎದುಕೊಂದು ಸಮಿತಿ ನಮ್ಮ ಪ್ರತಿಷ್ಠಾನದ ಅಧ್ಯಕ್ಷರಾಯನಂತರ ಜೀವನ್ ಕುಮಾರ್ ತೊಕ್ಕೊಟ್ಟು ನಮ್ಮೊಟ್ಟಿಗೆ ಉಪಸ್ಥಿತರುಳ್ಳಿರು ಆರೆಗಳ ಮಾತಿನ ಪರವಾದ ಮೋಕೆಡು ಎದುಕೊಂದುಳ್ಳೆ. ಅಂಚನೆ ಗೌರವ ಗುರುಕರಾಯನಂಚತನ ರಾಕೇಶ್ ಬೈಪಾಸ್ ಆರ್ ನಮ್ಮೊಟ್ಟುಗುಳ್ಳಿರು ಆರೆಲ್ಲ ಮಾಕೆಡ್ ಮಾತಿನ ಪರವಾದ ಮೋಕೆಡು ಎದ್ಕೊಂದುಳ್ಳೆ. ಅಂಚನೆ ಗುರುವಂದನ ಸಂಚಾಲಕರಾಯನಂಚತನ ಮೋಹನ್ ಸೇವಂತಗುಡ್ಡೆ ನಮ್ಮೊಟ್ಟಿಗೂ ರಾಜೇಂದ್ರ ಸೇವಂತಗುಡ್ಡೆ ನಮ್ಮೊಟ್ಟಿಗೆ ಉಪಸ್ಥಿತರುಳ್ಳಿರು ಆರೆನ ಮಾತಿನ ಪರವಾದ ಮೋಕೆಡು ಎದುಕೊಂದುಳ್ಳೆ. ಅಂಚನೆ ಪ್ರಧಾನ ಕಾರ್ಯದರ್ಶಿ ಅಂಚಿನ ಗಣೇಶ್ ಕಾಪಿಕಾಡು ನಮ್ಮೊಟ್ಟುಗುಳ್ಳಿರು ಆರಿನ ಮಾತಿನ ಪರವಾದ ಮೋಕೆಡು ಎದುಕೊಂದುಳ್ಳೆ. ಅಂಚನೆ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಕೋಶಾಧಿಕಾರಿ ಆಯ್ನ ಅಂಚಿನ ಹರೀಶ್ ಅಂಬಳಮುಗುರು ನಮ್ಮೊಟ್ಟಿಗೂ ಉಪಸ್ಥಿತರುಳ್ಳಿ ಆರಿನ ಮಾತಿನ ಪರವಾದ ಮೋಕೆಡು ಎದುಕೊಂದು ಬತ್ತು ಸೇದಿನಂಚಿತ ಮಾತಿನ ಮೋಕೆಡು ಎದುಕೊಂದು ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಏನಿತ ಗುರು ಪೂರ್ಣಿಮೆ ಬಂದಾಗ ನಮಕ್ ಮಾತ್ರ ಗುರು ಪಂಡ ಅವು ಒಂದು ಸಂಸ್ಕೃತ ಶಬ್ದ. ಗು ಪಂಡ ಅಜ್ಞಾನ ಅಂಧಕಾರ, ರೂಪಂಡ ತೊಲಗಿಸುವುದು ತಂಡ ಐನ ನೀಗಿಸುವ ಐನ ಅರ್ಥ ಉಂಡು. ಅಜ್ಞಾನ ಅಂಧಕಾರನು ದೂರ ಮಲ್ಪುನ ಒರಿ ಗುರು ಒಂದು ಪನ್ಪುನ ಒಂಜಿ ಇದಕ್ಕೆ ಪಾತ್ರ ಆಪೆ. ಅಂಚಿತ್ತಿನ ಅವಳು ನಮಕ್ ಸುರುತ ಈ ಲೋಕದ ಬೊಲ್ಪುನು ಸುರುಕು ತೂಯಿನಂಚಿನ ದಿನನೇ ಅವು ನಮಕ್ ಗುರು ಆದುಪ್ಪುನಂಚಿನ ಅಪ್ಪೆ. ಮನೆ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು, ಜನನಿಯಿಂದ ಪಾಠ ಕಲಿತ ಜನರೇ ಧನ್ಯರು ಪಣದ ಪಂತೀರಿ. ಅಂಚಾದ ಸುರುತ ಗುರು ಪಣದೈತಿನ ನಮಕ್ ಮಾತೆರೆಗಳ ಅಪ್ಪೆ. ಈ ಲೋಕದ ಬೊಲ್ಪುನ ತೋಜಾದ ಕೊಡ್ತಾರೆ ಅಂಚಿನ ಅಪ್ಪೆ. ಐನ ಹಿಡಿದು ಬುಕ್ಕ ನಮಕ್ ಗುರು ಇತ್ತಿಂದ ನಮಕ್ ಜ್ಞಾನದ ಬೊಲ್ಪುನು ಕೊರ್ಪುನ ಮೂಲಕ ಇಡೀ ಜೀವನಕ್ಕೆ ಒಂಜಿ ಹೊಸ ಬೊಲ್ಪುದ ದೀಟಿಕೆ ಆದುಪ್ಪುನಂಚಿತ್ತಿನ ಗುರು ಒರಿಯರ ನಮಕ್ ಶಿಕ್ಷಕರು ಅಕ್ಲು ಗುರು ಆದುಪ್ಪೇರು. ಐನ ಬುಕ್ಕ ಈ ಉಪ್ಪುನಂಚಿತ್ತ ನಾವು ಈ ಸಮಾಜದ ಅವೇತ ಬೇತೆ ಬೇತೆ ವ್ಯಕ್ತಿಗಳು ಬೇತೆ ಬೇತೆ ವಿಚಾರಗಳು ಒಂಜಾತ ವಿಷಯನ ತೆರೆದು ನಮಕ್ ಹೊಸ ಬೊಲ್ಪುನ ತೋಜಾದ ಕೊರ್ಪುನಂಚಿತ್ತನಕ್ಲು ಗುರುಕುಳು. ಅಂಚಾದ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ಪ್ರತಿ ವರ್ಷಲ ಅಂಚಿತ್ತಿನ ವ್ಯಕ್ತಿಲಿನ ಗುರುತು ಮಲ್ಪನ ಮೂಲಕ ನಮಕ್ ವಿಶೇಷವಾದ ಕಾರ್ಯಕ್ರಮವನ್ನು ಅಟನೆ ಮತ್ತೊಂದು ವೇದ. ಇನಿ ನಮ್ಮ ಗುರುವಂದನೆ ಸಲ್ಲಿಸೋಣ ಅಂಚಿನ ವ್ಯಕ್ತಿ ಏರಂದ ಕೆಂಡ ಈ ಜಗತ್ತಿನ ನಮ್ಮ ಸದಾ ಖುಷಿಯಾದ ಪೊಡುನಾಂಡ, ಸದಾ ನೆಮ್ಮದಿಯಾದ ಪೊಡುನಾಂಡ, ಆರೋಗ್ಯವಂತವಾದ ಪೊಡುನಾಂಡ ರಡ್ಡು ಜನ ನಮ್ಮ ಮರೆತನಾಂಡ ಖಂಡಿತವಾದ ನೆಮ್ಮದಿಯಾದ ಆರೋಗ್ಯವಾದ ಉಪ್ಪಿರ ಸಾಧ್ಯತೆ. ಒಂಜಿ ದೇಶನ ಕಾಪುನಂಚಿನ ಸೈನಿಕೆ ಬೊಕ್ಕ ನುಪ್ಪು ಕೊರ್ಪುನಂಚಿತನ ರೈತೆ ಅಂಚಿತನ ನುಪ್ಪು ಕೊರ್ಪುನಂಚಿತನ ರೈತೆ ಓವೇ ಒಂಜಿ ಹೊಲ ಅಪೇಕ್ಷೆ ನಿರೀಕ್ಷೆ ಮಲ್ಪಂದೆ ನಿತ್ಯ ನಿರಂತರವಾದ ಸೇವೆಯನ್ನು ಮಲ್ತೊಂದು ಬರೊಂದು ಪೇರು ಅಂಚಿತ್ತಿನ ವ್ಯಕ್ತಿನ ಗುರುತು ಮಲ್ತದೆ. ಇನಿ ಸುಬ್ರಾಯ ಗಟ್ಟಿ ಪಿಲಾರದ ಒಂಜಿ ಊರುಡು ಒಂಜಾತ್ ಬುಳೆ ಬೊಳೆಪುನ ಮೂಲಕ ಒಂಜಿ ಸಮಾಜಮುಖಿ ಸೇವೆನ ಮಲ್ತೊಂದು ಬೈದನ ಸುಬ್ರಾಯ ಗಟ್ಟಿ ಅರೆಗೆ ಏನೇ ಗುರುವಂದನೆ ಮಲ್ಪಂಚಿನ ಬೊರ್ನಿ ಪೊರ್ಲು ಬಾರಿ ಪೊರ್ಲುದ ಕಾರ್ಯಕ್ರಮವನ್ನು ನಮ್ಮ ಅಟ್ಟನೆ ಮಲ್ತದ. ಅಂಚ ಅದು ಇನ್ನಿತ ಕಾರ್ಯಕ್ರಮಕ್ಕೆ ಪಜ್ಜೆ ದೇವುಂಡ ಆರ್ನ ಜೀವನ ಖುಷಿ ಅವಡು ಪನ್ಪಂಚಿನ ನಿಟ್ಟೆಡ್ ಆರ್ನ ಇಲ್ಲಗ ಬತ್ತಿದ್ದು ಒಂಜಿ ಗುರುವಂದನೆ ಕಾರ್ಯಕ್ರಮ ಮಲ್ಪರೆ ನಮ್ಮ ಬತ್ತು ಸೇರುವಂದ ನಮ್ಮ ಹಿರಿಯ ಪಿರಿಯಾಕ್ಲ ಪಂಡುಕೊಂಡ ಆಡಲಿಕ್ಕ ಆರ್ನ ಇನ್ನಿತ ಕಾರ್ಯಕ್ರಮ ಸುರು ಎಡ್ಡೆ ಆವಡುದಾಂಡ ಆನೆ ಮೌಲ್ಯದ ಸ್ವಾಮಿನ ಸುಗಿಪೊಡು ಪಂಪನ ಹಿರಿಯ ಪ್ರಿಯಾಕ್ಲ ನಂಬುಳಿಕೆದಲ್ಲಿ ಕಾಂಚಿತಿನ ಮಹಾಗಣಪತಿನ ಸುಗಿಪುನ ಮಲ್ತೊನಗ ಹೊರ ಗಣಪತಿನ ಸುತ್ತಿನ ನಮ್ಮ ಮಾತ ಸಾಕ್ಷಿ ಆತ ಆಕ. ಆನೆ ಮೋನೆದ ಬುಳ್ಳಾಯೇ ಸುರುತ ಪೂಜೆ ಕೈಕೊನುನ ಗುರಿಕಾರೇ ಎಲಿತ ಮಿತ್ ಕುಲ್ಲೊಂದು ಲೋಕುರ್ಮೆ ಮೆರೆಯುನ ಗಣಪತಿ ದೇವರೇ ಪಾದಗು ಅಡ್ಡಬೂರುನುವೆ. ಆ ಆ ಆ ಆ ಸರ್ವ ವಿಘ್ನ ತಟ್ಟಪಾರಾವಣಂತಿನ ವಿಘ್ನ ವಿನಾಶಕ ವಿಘ್ನೇಶ್ವರನ ಪಾದ ಪದ್ಮಳುಗು ನೀಟಪ್ಪ ಅಡ್ಡ ಬುರುಂದು.
ಪ್ರವೀಣ್ ಬಸ್ತಿ ಸೊಲ್ಮೆ ಸಂದಾಯರು.
ಸಿಂಗ್ ಸೇವಾ ಪ್ರತಿಷ್ಠಾನದ ಕರಿನ 18 ವರ್ಷದಿಂಚ ನಿರಂತರವಾದ ಗುರುವಂದನಾ ಕಾರ್ಯಕ್ರಮ, ವಿಶೇಷ ಕಾರ್ಯಕ್ರಮ ಗುರುವಂದನಾ ಕಾರ್ಯಕ್ರಮ. ಎನಿತ ಗುರುವಂದನಾ ಕಾರ್ಯಕ್ರಮ ಶ್ರೀ ಸುಬ್ರಾಯ ಗಟ್ಟಿ ಮೇರ್ನ ಇಲ್ಲ ನಡ್ತದೆ. ಈ ಕಾರ್ಯಕ್ರಮ ನಮ್ಮೊಟ್ಟಿಗೆ ಇತ್ತನಂಚಿನ ಬಿಜೆಪಿದ ಅಧ್ಯಕ್ಷರಾನಂಚಿನ ಶ್ರೀ ಸತೀಶ್ ಕುಂಪಾಲ ಮೇರೆಗೆ ಗೌರವಪುರ ವಂದನೆಗಳನ್ನು ಕೋರುವುದಿಲ್ಲ. ಅದೇ ರೀತಿ ನನ್ನಲ್ಲಿ ಬಿಜೆಪಿದ ಇವರ ನಾಯಕರ ಪನೊಲಿ ಶ್ರೀ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಮೇರೆಗ್ಲ ಸೊಲ್ಮೆಲಿನ ಸಂದೇಶ ಮಂತೊಂದು ಪ್ರತಿಷ್ಠಾನದ ಅಧ್ಯಕ್ಷರಾನಂಚಿನ ಶ್ರೀ ಜೀವನ್ ಕುಮಾರ್ ತೊಕೊಟ್ಲೇರೆ ಮೇರೆಗ್ಲ ಸೊಲ್ಮೆಲಿನ ಸಂದೇಶ ಮಂತದ್ದು ಪ್ರತಿಷ್ಠಾನದ ಪ್ರತಿಯೊರಿ ಕಾರ್ಯಕರ್ತರಿಗ್ಲ ಅವರ ಸದಸ್ಯರಿಗ್ಲ ಸೊಲ್ಮೆಲಿನ ಸಂದೇಶ ಮಂತದ್ದು ಪತ್ರಿಕಾ ಮಾಧ್ಯಮ ಅದೇ ರೀತಿ ದೃಶ್ಯ ಮಾಧ್ಯಮ ಮೆಕ್ಲೆಗ್ಲ ಸೊಲ್ಮೆಲಿನ ಸಂದೇಶ ಮಂತದ್ದು ಈ ಗುರುಪೂರ್ಣಿಮೆದ ಕಾರ್ಯಕ್ರಮನು ಇಡಗೆ ಮುಗಿತೊಂದುಲ್ಲ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು ಪನೊಂದು ಈತ ಕಾರ್ಯಕ್ರಮಕ್ಕೂ ಮುಗಿತಲದ ಚುಕ್ಕಿನ ದಿವಂದುಲ್ಲ.
ಕುಂಪಳ ಆರ್ ಅಂಚನೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಮಾನಾದಿಗೆದ ಮಲ್ಲ ಬಿನ್ನೆಲ್ಲ ಒಟ್ಟು ಸೇರಿಗೆಡು ಎತ್ತೆ ತಮ್ಮನ ಬಲಮದ ಮಾನಾದಿಗೆ ಮಂತದಲ್ಲ. ಸುಬ್ರಾಯ ಗಟ್ಟಿ ಆರಿಗೆ ಪ್ರಗತಿಪರ ಕೃಷಿಕರಾದಿತ್ತೊಂದು ಒಂಜಾತ ಸಮಾಜಮುಖಿ ಕೈಂಕರಡು ಬೆನ್ನಿ ಬೆನ್ನೊಂದು ಇದನ್ನಂಚೆತ್ತಿನ ಸುಬ್ರಾಯ ಗಟ್ಟಿ ಅವರಿಗೆ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ವತಿ ಬೊಟ್ಟದ ಅಭಿನಂದನೆ ಪುರ್ಪನು ಬಾಮ್ಯನುಗ. ನನಾತ್ ವರ್ಷ ಸತಿಪತಿಯಾದ ಮಿನ್ಕೊಂದು ಉಪಡು ಈ ಸಮಾಜಕ್ಕೆ ಒಂಜಾತ ಸಮಾಜ ಸೇವೆ ಮಲ್ಪನ ಶಕ್ತಿನ ಕೊರಡು ಪನ್ಪತ್ತಿನ ಮಾಮಲ್ಲ ಅಂಗ ಆಸೆದ ಒಟ್ಟುಗು ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ವತಿದ ಗೌರವವನ್ನು ಅರ್ಪಣೆ ಮಲ್ತಂದಲ್ಲ. ಪ್ರತಿಷ್ಠಾನದ ಅಧ್ಯಕ್ಷರಾಯನ ಜೀವನ್ ಕುಮಾರ್ ತೊಕ್ಕೊಟ್ಟು ಫಲಪುಷ್ಪನ ಕೊರದು ಗೌರವ ಅರ್ಪಣೆ ಮಲ್ತದಲ್ಲ. ಅಂಚನೆ ಕೋಶಾಧಿಕಾರಿ ಪ್ರಧಾನ ಕಾರಂತರಾಯನ ಗಣೇಶ್ ಕಾಪಿಕಾಡ್, ಅಂಚನೆ ಗೌರವ ಅಧ್ಯಕ್ಷರಾಯನಂಚನ ರಾಕೇಶ್ ಬೈಪಾಸ್ ಒಟ್ಟು ಸೇರಿಗಿಡು ಎನ್ನಿತ ತಮ್ಮನ್ನ ಬಲ್ಮಂದ ಮಾನಾದಿಗೆ ಮಲ್ತದಲ್ಲ. ಅವರ ಈ ಕೈ ಕೋಡಿಯಾದ ತಾಟಿ ಬಿಟ್ಟುದು ಅಭಿನಂದನೆ ಕೊರ್ಕ.